ಮಣ್ಣಿನಿಂದ ತಯಾರು ಮಾಡಿದ ಅಡುಗೆ ಮನೆ ಸಾಮಗ್ರಿಗಳು, ತಿಗರಿ ಟಾಯ್ಸ್ ಹೆಸರಿನಲ್ಲಿ ಮಕ್ಕಳ ಆಟಿಕೆಗಳನ್ನು ತಯಾರಿಸುವ ಮೂಲಕ ಮಣ್ಣಿಗೆ ವಿಶೇಷ ರೂಪ ನೀಡುವಲ್ಲಿ ದ್ರಾಕ್ಷಾಯಿಣಿ ಅವರು ಮುಂದಾಗಿದ್ದಾರೆ. ಇವರ ಕುಟುಂಬಸ್ಥರು ಕುಂಬಾರಿಕೆ ನಡೆಸುತ್ತಿದ್ದು, ಇತ್ತೀಚಿನ ತಲೆಮಾರಿನವರು ಕುಂಬಾರಿಕೆ ಮಾಡಲು ಹಿಂಜರಿಯುವ ಪರಿಸ್ಥಿತಿ ಎದುರಾಗಿದೆ. ಇದನ್ನು ಅರಿತು ದ್ರಾಕ್ಷಾಯಿಣಿ ಸ್ಥಳೀಯ ಮಹಿಳೆಯರನ್ನ ಜೊತೆಗೂಡಿಸಿಕೊಂಡು ಕುಂಬಾರಿಕೆ ನಡೆಸುತ್ತಿದ್ದು, ಮಣ್ಣಿನಿಂದ ಲೋಟ, ತಟ್ಟೆ, ಮಡಿಕೆ, ಅರವಿ ಸೇರಿದಂತೆ ಹಲವು ಅಡುಗೆ ಮನೆ ಸಾಮಗ್ರಿಗಳು, ಮಕ್ಕಳು ಆಟವಾಡಲು ಬಗೆ ಬಗೆಯ ಆಟದ ಸಾಮಾನುಗಳನ್ನು ತಯಾರಿಸುತ್ತಿದ್ದಾರೆ. ನಗರ ಪ್ರದೇಶದ ಮಕ್ಕಳಿಗೆ ಕಲ್ಲು ಮಣ್ಣಿನ ಸ್ಪರ್ಶವೇ ಇಲ್ಲವಾಗಿದ್ದು, ಅಂತಹ ಮಕ್ಕಳಿಗಾಗಿ ಮಣ್ಣಿನಿಂದ ಆಟಿಕೆಗಳನ್ನು ತಯಾರಿಸುವ ಕನಸು ಕಂಡಿದ್ದರು. ಆ ಕನಸು ನನಸಾಗಿದ್ದು, ಮಣ್ಣಿನ ಆಟಿಕೆಗಳು ಒಡೆದು ಹೋಗುತ್ತವೆ ಎಂಬ ಕಾರಣಕ್ಕೆ ಆರಂಭದಲ್ಲಿ ಅವುಗಳನ್ನು ಖರೀದಿಸಲು ಜನ ಮುಂದೆ ಬರುತ್ತಿರಲಿಲ್ಲ. ಆದರೆ ಕ್ರಮೇಣವಾಗಿ ಜನರು ಇತ್ತ ಒಲವು ತೋರುತ್ತಿದ್ದು, ಬೇಡಿಕೆ ಹೆಚ್ಚುತ್ತಿದೆ. ದೂರದರ್ಶನದೊಂದಿಗೆ ದ್ರಾಕ್ಷಾಯಿಣಿ ಕುಂಬಾರ್, ಮಣ್ಣು ಕೇವಲ ಮಣ್ಣಲ್ಲ, ಪ್ರತಿಯೊಂದು ಮಗುವಿನ ವ್ಯಕ್ತಿತ್ವ ವಿಕಸನಕ್ಕೆ ಮಣ್ಣು ಅಗತ್ಯ. ಆದರೆ ಇಂದಿನ ಮಕ್ಕಳಿಗೆ ಮಣ್ಣಿನ ನಂಟು ಇಲ್ಲದಂತಾಗಿದೆ. ಹಾಗಾಗಿ ಮಕ್ಕಳಿಗಾಗಿ ಮಣ್ಣಿನ ಆಟದ ವಸ್ತುಗಳನ್ನು ತಯಾರಿಸುತ್ತಿದ್ದು, ದೇಸಿತನ ಉಳಿಸುವ ಪ್ರಯತ್ನ ಮಾಡಲಾಗುತ್ತಿದೆ. ಮಣ್ಣಿನಿಂದ ಚಪಾತಿ ಮಣೆ, ಲಕ್ಕಿ ಗುಡಿ, ಮೊರ, ಬುಟ್ಟಿ, ಒಲೆ, ಗಿಡಿಗಿ, ಚಮಚ, ಸಾಣಿಗೆ, ಮುಚ್ಚಳ, ರುಬ್ಬುವ ಗುಂಡು, ಒಳಕಲ್ಲು, ಬೀಸುವ ಕಲ್ಲು, ರುಬ್ಬುವ ಗುಂಡು ಹೀಗೆ ಬಗೆ ಬಗೆಯ ಆಟಿಕೆಗಳು ಲಭ್ಯ ಇವೆ. ಇವುಗಳಿಂದ ಪರಂಪರೆಯ ಬಗ್ಗೆ ಮಕ್ಕಳಿಗೆ ತಿಳಿಸಿದಂತಾಗುತ್ತದೆ. ಬೇಸಿಗೆಯಲ್ಲಿ ಹೆಚ್ಚಿನ ಬೇಡಿಕೆ ಬರುತ್ತಿದ್ದು, ಜನರು ದೇಸಿ ವಸ್ತುಗಳಿಗೆ ಹೆಚ್ಚು ಒಲವು ನೀಡಲಾಗುತ್ತಿದೆ ಎಂದರು.
ನಾವು ಕುಂಬಾರಿಕೆ ಕಲೆ ನಶಿಸಿ ಹೋಗಬಾರ್ದು ಅನ್ನೋದಕ್ಕೆ ಒಂದು ನಾಲ್ಕೈದು ಹೆಣ್ಮಕ್ಳು ಸೇರಿಕೊಂಡು ತಿಗರಿ ಟಾಯ್ಸ್ ಅಂತ ಹೇಳಿ ಆಟಿಕೆಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಈ ಆಟಿಕೆಗಳ ಉದ್ದೇಶ ನಮ್ಮ ಕುಂಬಾರಿಕೆ ಕಲೆ ನಶಿಸಿ ಹೋಗಬಾರ್ದು ಅನ್ನೋದು ಒಂದು. ಇನ್ನೊಂದು, ನಾವು ಈ ಆಟಿಕೆಗಳು ಹೊಸ ಹೊಸ ರೂಪದ್ದೇನಲ್ಲ, ಹಳೆ ಕಾಲದಿಂದ ನಾವು ನಮ್ಮ ಅಜ್ಜಿ ಅಜ್ಜ ಎಲ್ಲ ಆಡ್ಕೊಂಡು ಬೆಳೆದಂಥ ಆಟಿಕೆಗಳಿಗೆ ಈಗ ಒಂದು ಹೊಸ ರೂಪ ಕೊಟ್ಟಿದ್ದೇವೆ.
ಶೇಖಪ್ಪ ಕುಂಬಾರ್ ಕಳೆದ 50 ವರ್ಷಗಳಿಂದ ಕುಂಬಾರಿಕೆ ಮಾಡುತ್ತಿದ್ದು, ಕುಂಬಾರಿಕೆ ಇತ್ತೀಚೆಗೆ ನಶಿಸಿ ಹೋಗುತ್ತಿದೆ. ಇದೀಗ ಮಣ್ಣಿನ ಸಾಮಗ್ರಿಗಳಿಗೆ ಬೇಡಿಕೆ ಬರುತ್ತಿದ್ದು, ದೇಸಿ ಕಸುಬನ್ನ ಮುಂದುವರೆಸಿಕೊಂಡು ಹೋಗಲು ಮತ್ತಷ್ಟು ಪ್ರೋತ್ಸಾಹ ದೊರೆತಿದೆ ಎಂದು ಹೇಳಿದರು.
ಈಗ ನಾನು ಫ್ರಿಜ್ ತಯಾರು ಮಾಡ್ತೇನೆ ರೀ. ಅದ್ರೊಳಗೆ ಕಾಯಿಪಲ್ಲೆ ಹಾಕೋಕೆ ಏನು ಕೆಡೋದಿಲ್ಲ, ಮಾಡೋದಿಲ್ಲ.
ಬೇಕಾದಂಗೆ 15 ದಿನ ಇಡ್ರಿ, ಅದು ಫ್ರೆಶ್ ಆಗಿರ್ತೈತಿ. ಈಗ ನಮಗೆ ಕಟ್ಗಿದು ಅದು ಹಿಂಗೆಲ್ಲ ನಮಗೆ ಸವಲತ್ತು ಇದಾಗವಲ್ತು. ಅದನ್ನ ಏನಾರ ನಮಗೆ ಸವಲತ್ತು ಮಾಡಿಕೊಟ್ರೆ ಭಾಳ ಅನುಕೂಲ ಆಕೈತಿ.
ಶಿವಪ್ಪ ಕುಂಬಾರ್, ಜನರು ಪ್ಲಾಸ್ಟಿಕ್ ಸಾಮಗ್ರಿಗಳತ್ತ ಹೆಚ್ಚು ಮುಖ ಮಾಡುತ್ತಿದ್ದು, ಅದನ್ನ ತಪ್ಪಿಸಲು ಹಾಗೂ ಮಣ್ಣಿನಿಂದ ತಯಾರಿಸಿದ ವಸ್ತುಗಳತ್ತ ಆಕರ್ಷಿಸಲು ಹೆಚ್ಚು ಹೆಚ್ಚಾಗಿ ಮಣ್ಣಿನ ಸಾಮಗ್ರಿಗಳನ್ನ ತಯಾರಿಸಲಾಗುತ್ತಿದೆ. ಜನರು ನಿಸರ್ಗದತ್ತ ವಸ್ತುಗಳ ಬಳಕೆಗೆ ಒಲವು ತೋರಬೇಕಿದೆ ಎಂದರು.
ಮಾರ್ಕೆಟಿಂಗ್ ಈಗ ಸಾಕಷ್ಟು ಪ್ಲಾಸ್ಟಿಕ್ಕು, ಹಿಂಡಾಲಿಮು ಇವು ಬಂದ್ರಿಂದ ನಮ್ಮ ಕುಂಬಾರಿಕೆಗೆ ಭಾಳ ಹೊಡೆತ ಆಗೈತಿ. ಇದಕ್ಕೆ ಸರ್ಕಾರ ಯಾವುದೂ ಹೆಚ್ಚಿನ ಕ್ರಮ ತಗೊಂಡು ನಮ್ಮ ಕುಂಬಾರಿಕೆಗೆ ಅಭಿವೃದ್ಧಿ ಮಾಡೋ ಸಂಬಂಧ ಬೇಕಾಗುವಂಥ ಸಾಮಗ್ರಿಗಳನ್ನು ಒದಗಿಸಿದ್ರೆ ಮತ್ತು ಪುನಃ ಕುಂಬಾರಿಕೆ ಮಾಡ್ಬೋದು ಅನ್ನುವಂಥದ್ದು ನಮ್ಮದೊಂದು ಆಸೆ ಇದೆ.
ಕಾಶವ್ವ ಕುಂಬಾರ್, ಮಣ್ಣಿನಿಂದ ತಯಾರಿಸುವ ಎಲ್ಲ ಸಾಮಗ್ರಿಗಳನ್ನ ಯಾವುದೇ ಯಂತ್ರದ ಸಹಾಯವಿಲ್ಲದೆ ಕೈಯಿಂದಲೇ ತಯಾರಿಸಲಾಗುತ್ತದೆ ಎಂದು ತಿಳಿಸಿದರು.
ಕೈಲೇ ಮಾಡ್ತೇವ್ರಿ ನಾವು ಮೊಸರಿನ ಕುಡುಕಿ, ಆಮೇಲೆ ಮಗಿ, ಗಡಿಗೆ, ಗಲ್ಲೆ, ರೊಕ್ಕ ಹಾಕೋ ಗಲ್ಲೆ ಅವನ್ನೆಲ್ಲ ಮಾಡ್ತೇವೆ. ಸಣ್ಣ ಹುಡುಗರು ರೊಕ್ಕ ಹಾಕೋ ಗಲ್ಲೆಗಳು, ಮುಚ್ಚಳ, ಗಡಿಗೆ, ಮೊಸರಿನ ಕುಡುಕಿ ಎಲ್ಲಾನು ಮಾಡ್ತೇವೆ. ಆಮೇಲೆ ಪಾಟ್ಸು, ಅವು ಅಗಿ ಹಚ್ಚು ಎಲ್ಲ ಬಳ್ಳಿಗಳು ಹಚ್ಚುವ ಅಗಿ ಅವನ್ನೆಲ್ಲ ಮಾಡ್ತೇವೆ.
ಮಣ್ಣಿನ ಮಡಿಕೆಗಳು ಸೇರಿದಂತೆ ವಿವಿಧ ಉತ್ಪನ್ನಗಳಿಗೆ ಬೇಡಿಕೆ ಕಡಿಮೆಯಾಗುತ್ತಿರುವ ಸಂದರ್ಭದಲ್ಲಿ ದ್ರಾಕ್ಷಾಯಿಣಿ ಮತ್ತು ಅವರ ತಂಡ ಸಾಂಪ್ರದಾಯಿಕ ಕಸುಬನ್ನ ಮುಂದುವರೆಸಿಕೊಂಡು ಹೋಗುವ ಜೊತೆಗೆ ಅದಕ್ಕೆ ಆಧುನಿಕ ಮೆರುಗು ನೀಡಿ ಮಣ್ಣಿನ ಉತ್ಪನ್ನಗಳಿಗೆ ಬೇಡಿಕೆ ಬರುವಂತೆ ಮಾಡಿರುವುದು ವಿಶೇಷ.